ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರಿನ ಜೈಲ್ ಬಿ ರಸ್ತೆಯಲ್ಲಿರುವಂತಹ ಶ್ರೀ ಪಾಂಡುರಂಗ ಸ್ವಾಮಿ ದೇವಾಲಯದ 62ನೇ ದಿಂಡಿ ಉತ್ಸವ ಹಾಗೂ 10ನೇ ವರ್ಷದ ವಿಠಲ ರಕುಮಾಯಿ ಹಾಲ್ನ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಹುಣಸೂರಿನಲ್ಲಿ ನಡೀತು. ಬೆಳಗಿನ ಜಾವದಿಂದಲೇ ದೇವರಿಗೆ ಕಾಕಡಾರತಿ, ಬೆಳ್ಳಿಯ ಅಲಂಕಾರ, ವಿವಿಧ ಅಭಿಷೇಕಗಳು ನಡೆದು ಬೆಳಗಿನಿಂದ ಸಂಜೆಯವರೆಗೂ ದೇವಾಲಯದಲ್ಲಿ ಭಕ್ತಿಗೀತೆಗಳ ಕಾರ್ಯಕ್ರಮ ನಡೆಯಿತು. ಮಧ್ಯಾಹ್ನ ಸಭಾ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಲಾಗಿತ್ತು. ಆ ಒಂದು ಸಭಾ ಕಾರ್ಯಕ್ರಮದ ಅತಿಥಿಗಳಾಗಿ ಮೈಸೂರಿನ ಭಾವಸಾರ ಕ್ಷೇತ್ರ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀಯುತ ಶಿವಾಜಿರಾವ್ ರಂಪೋರೆರವರು ವಹಿಸಿದರೆ, ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಣಸೂರಿನ ಭಾವಸಾರ ಕ್ಷತ್ರಿಯ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ರಾವ್ ಘನಾತೆರವರು ವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವೇದಿಕೆಯಲ್ಲಿ ಶ್ರೀಯುತ ಚಂದನ್ ಬಾಬುರವರು, ನಾಗರಾಜರಾವ್ ಘನಾತೆರವರು, ಜಗದೀಶ್ರವರು, ಗೋಪಿರಾಜರವರು ಹಾಗೂ ಹಿರಿಯರಾದಂತಹ HP ಸುಬ್ರಾವ್ರವರು ಭಾಗವಹಿಸಿದರು. ಸೂರಜ್ರವರ ಸ್ವಾಗತದೊಂದಿಗೆ ಪ್ರಾರಂಭವಾದಂತಹ ಸಭೆ ಗೋಪಿರಾಜರವರ ವಂದನಾರ್ಪಣೆಯೊಂದಿಗೆ ಮುಗಿಯಿತು. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಗಣನೀಯವಾಗಿ ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತ KN ಗೋಪಾಲಕೃಷ್ಣರವರು, ಸುರೇಶ್ ಬಾಬುರವರು, ವೆಂಕಟೇಶ್ರವರು, ವಿಶ್ವನಾಥ ಪ್ರಿಂಟರ್ಸ್ನ ಗಣನಾ ಗೋಪಿರವರು ಹಾಗೂ ಲೀಲಾ ಕೃಷ್ಣಮೂರ್ತಿರವರವರು ಅವರನ್ನು ಅಭಿನಂದನೆ ಮಾಡಲಾಯಿತು. ಸಂಜೆ ಹೂವಿನ ಅಲಂಕಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಬಹಳ ವರ್ಷಗಳಿಂದಲೂ ಸೇವೆಯನ್ನು ಮಾಡ್ತಾ ಬಂದಿರುವಂತಹ ರವೀಂದ್ರ ಮಾತಾಡೆಯವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಸ್ನೇಹಿತರೆ, ಸಂಜೆ ದೇವರ ಉತ್ಸವ ಹುಣಸೂರಿನ ಪ್ರಮುಖ ಬೀದಿಗಳಲ್ಲಿ ಚಲಿಸಿತು. ನೋಡೋಕ್ಕೆ ಮನೋಹರಕರವಾದಂತಹ ಭಕ್ತಿಮಯವಾದಂತಹ ಉತ್ಸವವನ್ನು ನೋಡ್ತಿದ್ರೆ ಎಂಥವರು ಕೈ ಎತ್ತಿ ಮುಗಿಯುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಮಂಗಳ ವಾದ್ಯದೊಂದಿಗೆ ಹೊರಟ ಮೆರವಣಿಗೆ ನಂತರ ದೇವಾಲಯವನ್ನು ತಲುಪಿತು. ಅಲ್ಲಿ ಪ್ರಸಾದ ವಿನಿಯೋಗದ ಕಾರ್ಯಕ್ರಮವೂ ಸಹ ಏರ್ಪಡಿಸಲಾಗಿತ್ತು. ಈ ಎಲ್ಲ ಸುಂದರವಾದ ದೃಶ್ಯಗಳ ಸಣ್ಣ ಸಣ್ಣ ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ. ಬನ್ನಿ, ಅದನ್ನು ತಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನಾವೀಗ ಹೋಗೋಣ ಹುಣಸೂರಿನ 68ನೇ ದಿಂಡಿ ಉತ್ಸವ ನಡೀತಾ ಇರುವಂತಹ ಹುಣಸೂರಿನ ವಿಠಲ ರುಕ್ಮಿಣಿ ಹಾಲ್ಗೆ.
एकमिची असे अवधारी परी उदासीनाची परी करी ना करवी जैसा दीपू ठेविला परिवरी नेणा ते नियमना निवारी आणि कवण कवण ही व्यापारी राहटे ती नेणे का जैसा साक्षीभूतो गृह व्यापार प्रवृत्ती हेतू.
ಗೌರವ ಕಾರ್ಯದರ್ಶಿ ಶ್ರೀಯುತ GS Nagaraja Rao ಘನತೆ ಅವರು ಕೂಡ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ.
ಅವರಿಗೆ ನಾವು ಸ್ವಾಗತವನ್ನ ಬಯಸೋಣ. ಹಾಗೆ ಸಮಾಜದ ಸಹ ಕಾರ್ಯದರ್ಶಿ ಶ್ರೀಯುತ HM Rao Jagadish Rao Mahenderkar ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ನಾವು ಸ್ವಾಗತವನ್ನ ಬಯಸೋಣ. ಸಮಾಜದ ಹಿರಿಯರು ಶ್ರೀಯುತ ಸುಬ್ರಾವ್ ಶೆಂಡಿಗೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ.
ಅಂತ ಹೇಳಿ ನಾನು ಹೇಳ್ಕೊಳ್ತಾ, ಸ್ನೇಹಿತರೆ, ಇಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜನಗಳ ಬಳಿ ಹಣ ಇರುತ್ತೆ, ಕೋಟಿ ಕೋಟಿ ಇದ್ದರೇನಂತೆ, ಹೀಗೆ ಕೈ ಎತ್ತಿ ಕೊಡುವ ಮನಸ್ಸಿಲ್ಲದಿದ್ದರೆ ಅಂತ ಹಿರಿಯರು. ಧನ್ಯವಾದಗಳು, ಧನ್ಯವಾದಗಳು ಎನ್ ಗೋಪಾಲಕೃಷ್ಣ ಕೋಕಣೆರವರಿಗೆ. ಸನ್ಮಾನಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. ಗಣ ನಡೆಸ್ತಾ ಇದ್ದಾರೆ. ಅವರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿ ವತಿಯಿಂದ.
ಸಮೇತ ಪಾಂಡುರಂಗ ಸ್ವಾಮಿ ದೇವಸ್ಥಾನದ 62ನೇ ವರ್ಷದ ವಾರ್ಷಿಕೋತ್ಸವ ದಿಂಡಿ ಉತ್ಸವ ಹಾಗೂ ವಿಠಲ ರುಕ್ಮಿಣಿ ಹಾಲ್ನ 10ನೇ ವರ್ಷದ ವಾರ್ಷಿಕೋತ್ಸವವು ಸಂಭ್ರಮ ಸಮಾರಂಭ ನಡೆಯುತ್ತಿದೆ. ಈ ಸಮಾರಂಭಕ್ಕೆ ನಾವುಗಳು ಮೈಸೂರು ಭಾವಸಾರ ಕ್ಷತ್ರಿಯ ಮಂಡಳಿ ಅಧ್ಯಕ್ಷರಾದ RV Shivajirao ರೊಂಪೇರನ್ನು ಭೇಟಿ ಮಾಡಿ ನಮ್ಮ ಈ ಸಮಾರಂಭಕ್ಕೆ ಬರಬೇಕೆಂದು ಕೇಳಿಕೊಂಡಾಗ ತುಂಬ ಸಂತೋಷದಿಂದ ಒಪ್ಪಿಕೊಂಡು ಇಂದು ನಮ್ಮ ಈ ಸಮಾರಂಭಕ್ಕೆ ಬಂದಿದ್ದಾರೆ. ಇವರಿಗೆ ನಮ್ಮ ಕಾರ್ಯಕಾರಿಣಿ ಮಂಡಳಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಹಾಗೆ ಇಂದು ಬೆಳಗ್ಗೆ 5:15 ಕಾಕಡಾರತಿ, ಅಭಿಷೇಕ ಮತ್ತು ನಂತರ ಹೂವಿನ ಅಲಂಕಾರ, ಬೆಳ್ಳಿ ಕವಚಧಾರಣೆ ಇವೆಲ್ಲ ನಡೆಯಿತು. 10 ಗಂಟೆ ಮೇಲೆ ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿಯವರಿಂದ ಭಕ್ತಿಗೀತೆ ಭಜನೆ ನಡೆಯಿತು ಮತ್ತು ಹುಣಸೂರು ಪುರುಷ ಮಂಡಳಿಯಿಂದ ಭಕ್ತಿಗೀತೆಗಳು ಹಾಗೂ ದೇವರ ನಾಮ ಭಜನೆಗಳನ್ನು ಮಾಡಿದರು. ಇವರಿಗೆ ನಮ್ಮ ಕಾರ್ಯಕಾರಿಣಿ ಮಂಡಳಿಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಇಂದು ಬೆಳಗ್ಗೆ ಮೈಸೂರು ಭಾವಸಾರ ಕ್ಷತ್ರಿಯ ಭಜನಾ ಮಂಡಳಿಯವರಿಂದ ಬೆಳಗ್ಗೆ ದೇವಸ್ಥಾನದಲ್ಲಿ ಪಂಡರಿ ಭಜನೆ ಹಾಗೂ ಪಾರಾಯಣ ನಡೆಯಿತು. ಬಹಳ ವಿಜೃಂಭಣೆಯಿಂದ ನಡೆಯಿತು. ಇದು ಇವರಿಗೂ ನನ್ನ ಕಾರ್ಯಕಾರಿಣಿ ಮಂಡಳಿಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಕಳೆದ ವರ್ಷದಂತೆ ಈ ವರ್ಷವೂ ನಮ್ಮ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿಯು ಬಹಳ ವಿಜೃಂಭಣೆಯಿಂದ ನಡೆಸಿದೆವು. ಹಾಗೆ ಹುಣಸೂರು ನಿವಾಸಿಯಾಗಿದ್ದ ಈಗ ಹಾಸನದಲ್ಲಿ ನೆಲೆಸಿರುವ ಶ್ರೀಯುತ ಗೋಪಾಲಕೃಷ್ಣ ಕೋಕಣಿಯವರು ನಮ್ಮ ರುಕ್ಮಿಣಿ ಸಮೇತ ಪಾಂಡುರಂಗಸ್ವಾಮಿ ದೇವಸ್ಥಾನಕ್ಕೆ ಗ್ರಾನೈಟ್ ಹಾಕಿ ಕೊಟ್ಟಿರುತ್ತಾರೆ. ಇವರಿಗೆ ನಮ್ಮ ಕಾರ್ಯಕಾರಿಣಿ ಮಂಡಳಿಯಿಂದ ಧನ್ಯವಾದಗಳನ್ನು ಹೇಳುತ್ತೇವೆ. ಇನ್ನೊಂದು ವಿಷಯ ಅಂದರೆ, ಇವರು ತಮ್ಮ ಸ್ವಇಚ್ಛೆಯಿಂದ ಸಂತೋಷದಿಂದ ಇದನ್ನು ಮಾಡಿಕೊಟ್ಟಿದ್ದಾರೆ. ಇವರಿಗೆ ಪಾಂಡುರಂಗ ಸ್ವಾಮಿಯವರು ಇವರ ಕುಟುಂಬದವರಿಗೆ ಆರೋಗ್ಯ ಆಯುಷನ್ನು ಕೊಟ್ಟು ಹರಿಸಲಿ ಅಂತ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಇನ್ನೊಬ್ಬ ದಾನಿಗಳಾದ ಶ್ರೀ ಕೃಷ್ಣಮೂರ್ತಿ, ಲೀಲಾವತಿ ಕೃಷ್ಣಮೂರ್ತಿ ಇವರು ಕ್ಯಾತನಹಳ್ಳಿ ನಿವಾಸಿಗಳಾಗಿದ್ದಾರೆ. ಇವರು ತಮ್ಮ ಸ್ವಂತ ಇಚ್ಛೆಯಿಂದ ವಿಠಲ ರುಕ್ಮಿಣಿ ಹಾಲ್ಗೆ 20 ಸ್ಟೀಲ್ ಬಕೆಟ್ಗಳನ್ನು ಕೊಟ್ಟಿರುತ್ತಾರೆ. ಇವರಿಗೂ ನಮ್ಮ ಕಾರ್ಯಕಾರಿಣಿ ಮಂಡಳಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇವರಿಗೂ ಶ್ರೀ ಪಾಂಡುರಂಗ ಸ್ವಾಮಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಕೇಳಿಕೊಳ್ಳುತ್ತೇನೆ. ಇನ್ನು ಕೆಲವೇ ಕ್ಷಣದಲ್ಲಿ ಮಂಗಳಾರತಿ, ಮಹಾಮಂಗಳಾರತಿ ನಡೆಯುತ್ತಿದೆ.
ಘನಾತೆ ಪ್ರಕಾಶ್ ರಾವ್ ದಂಪತಿಗಳಿಗೆ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿಯ ವತಿಯಿಂದ ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ. ನಿಮ್ಮ ಶ್ರಮ ಇನ್ನಷ್ಟು ಆಗಲಿ, ಇನ್ನಷ್ಟು ಹೆಚ್ಚಾಗಿ ಸಮಾಜಕ್ಕೋಸ್ಕರ ಕೆಲಸ ಮಾಡಿ. ಲಕ್ಷ್ಮೀರವರು ಸಹ ಮಹಿಳಾ ಭಜನಾ ಮಂಡಳಿಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ದೇವಸ್ಥಾನದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಅಕ್ಕ ದತ್ತಸ್ರವ, ಅಕ್ಕ ಅಕ್ಕ ದತ್ತಸ್ರವ ಅಲ್ಲೇ ಇರಿ,
ಶ್ರೀಯುತ ಪಿ ಸುಬ್ರಾವ್ ಅವರಿಗೆ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿಯ ವತಿಯಿಂದ ಧನ್ಯವಾದಗಳು.
ಅಲ್ಲೇ ಇರಿ, ಅಲ್ಲೇ ಇರಿ.
ಮಹಾಮಂಗಳಾರತಿ ನಂತರ ನಮ್ಮ ಭೋಜನ ಸೇವೆ ಇದೆ. ಸಂಜೆ 6 ಗಂಟೆಗೆ ವಿಠಲನ ಪೂಜೆ ಎಲ್ಲ ಉತ್ಸವ ಇರ್ತದೆ. ಪ್ರತಿಯೊಬ್ಬರು ಉತ್ಸವದಲ್ಲಿ ಭಾಗಿಯಾಗಬೇಕು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.